ಆತ್ಮೀಯರೇ, ನಾವಿವಾಗ ಕಾವೇರಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು ಅಣೆಕಟ್ಟಿಗೆ ಬಂದಿದ್ದೇವೆ. ಇದು ಕಟ್ಟೆಪುರ ಅನ್ನೋ ಒಂದು ಗ್ರಾಮ. ಇದು ಕೊಣನೂರು ಹೋಬಳಿಗೆ ಸೇರಿ ತಾಲೂಕು ಅರಕಲಗೂಡು ತಾಲೂಕು ಸೇರಿ, ಅಂದ್ರೆ ಹಾಸನ ಜಿಲ್ಲೆಯ ಒಂದು ಸ್ಥಳ ಇದು. ಇದು ಮೈಸೂರು ಒಡೆಯರು ಈ ಒಂದು ಪುಟ್ಟ ಅಣೆಕಟ್ಟನ್ನ ಕಟ್ಟಿದ್ದಾರೆ. ನಿಜವಾಗ್ಲೂ ಅದ್ಭುತವಾಗಿದೆ.
ತುಂಬಾ ಸೌಂದರ್ಯ.
ಇವರು ನಮ್ಮ ಸತೀಶ್ ಅಂತ ನನ್ನ ಗೆಳೆಯರು. ನಮ್ಮ ವೃತ್ತಿ ಶಿಕ್ಷಕ ವೃತ್ತಿ ನಾವೆಲ್ಲ. ಹೀಗೆ ಇವ್ರ ಮನೆಗೆ ನಾವು ಭೇಟಿ ಕೊಟ್ಟು ಸ್ಥಳೀಯ ಇತಿಹಾಸಗಳನ್ನೆಲ್ಲ ಒಂದಷ್ಟು ತಿಳ್ಕೊಳ್ಳೋಣ ಅಂತ ಅಂದಾಗ ಮೊಟ್ಟ ಮೊದಲನೇದಾಗಿ ನಾವು ಈ ಕಟ್ಟೆಪುರಕ್ಕೆ ಬಂದಿದ್ದೇವೆ. ಈ ಕಟ್ಟೆಪುರದ ಒಂದಷ್ಟು ಇತಿಹಾಸವನ್ನು ನಿಮ್ಮ ಹೇಳಿ ಸತೀಶ್ ಅವರೇ.
Okay, thank you. ಈ ಒಂದು ಗ್ರಾಮ ಸರ್ ಆಗ್ಲೇ ಹೇಳ್ದಾಗೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿಯ ಒಂದು ಪಂಚಾಯತಿ ಗ್ರಾಮ ಇದಾಗಿದೆ ಕಟ್ಟೆಪುರ. ಜೊತೆಗೆ ಈ ಒಂದು ಕಟ್ಟೆಪುರ ಗ್ರಾಮ ಈ ಒಂದು ಕಾವೇರಿ ನದಿ ಹರಿತಾ ಇರುವಂತಹ ಒಂದು ಸುಂದರವಾದಂತಹ ತಾಣ ಇದಾಗಿದೆ. ಈ ಒಂದು ಜಾಗದಲ್ಲಿ ಈ ಕಡೆಗೆ ಸರ್ಗೂರು, ಬಾನ್ಗೊಂದಿ ಮತ್ತೆ ಈ ಕಟ್ಟೆಪುರ, ಈ ಮೂರು ಊರುಗಳ ಸಂಗಮದಲ್ಲಿ ಈ ಒಂದು ಕಾವೇರಿ ನದಿ ಹರಿತಾ ಇದೆ. ಇಲ್ಲಿ ಇತಿಹಾಸವನ್ನ ನಾವು ನೋಡಿದ್ರೆ ಈ ಒಂದು ಅಣೆಕಟ್ಟು KRS ಗಿಂತನೂ ಕೂಡ ಮುಂಚೆನೆ ಒಂದು ಕಾವೇರಿ ನದಿಗೆ ಪ್ರಪ್ರಥಮವಾಗಿ ಕಟ್ಟಿರುವಂತಹ ಒಂದು ಚೆಕ್ ಡ್ಯಾಮ್ ಯಾವ್ದಪ್ಪ ಅಂದ್ರೆ ಅದು ಈ ಒಂದು ಕಟ್ಟೆಪುರ ಅಣೆಕಟ್ಟು. ಹಾಗಾಗಿ ಈ ಒಂದು ಗ್ರಾಮಕ್ಕೆ, ಈ ಒಂದು ಸುಂದರ ಗ್ರಾಮಕ್ಕೆ ಕಟ್ಟೆಪುರ ಅಂತಕ್ಕಂತಹ ಹೆಸರು ಕೂಡ ಬಂದಿದೆ. ಹಾಗಾಗಿ ಜೊತೆಗೆ ಈ ಒಂದು ಕಟ್ಟೆಪುರ ಡ್ಯಾಮ್ ನಲ್ಲಿ ಬಲದಂಡೆ ಮತ್ತೆ ಎಡದಂಡೆ ಎರಡು ರೀತಿಯ ನಾಲೆಗಳಲ್ಲಿ ಈ ಒಂದು ಚೆಕ್ ಡ್ಯಾಮ್ ಅಲ್ಲಿ ನೀರನ್ನ ಸಂಗ್ರಹ ಮಾಡಿ ಹಲವಾರು ಗ್ರಾಮಗಳಿಗೆ, ಹತ್ತಾರು ಗ್ರಾಮಗಳಿಗೆ, ಅದು ಬಸವಪಟ್ಟಣ ಇರ್ಬೋದು, ಕೇರಳಾಪುರ ಇರ್ಬೋದು, ಹನ್ಸೊಗೆ ಇರ್ಬೋದು, ರುದ್ರಪಟ್ಟಣ ಇರ್ಬೋದು, ಹೀಗೆ ಚುಂಚನಕಟ್ಟೆ ತನಕ ಹತ್ತಾರು ಗ್ರಾಮಗಳಿಗೆ ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ಈ ಒಂದು ಡ್ಯಾಮ್ನಿಂದ ಕಾವೇರಿ ನದಿಯನ್ನ ಕೃಷಿ ಕೆಲಸಗಳಿಗೆ ಹರಿಸ್ತಾ ಇದ್ದಾರೆ. ಇದು ಒಂದು ತುಂಬಾ ಸುಂದರವಾದಂತ ತಾಣ ಆಗಿದ್ದು, ಇಲ್ಲಿ ಹಿಂದೆ ಮರಳು ದಂಧೆನೂ ಕೂಡ ಹೆಚ್ಚಾಗಿ ನಡೀತಾ ಇತ್ತು. ಸೊ ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿ ಈ ಒಂದು ಕಟ್ಟೆಯನ್ನ ತುಂಬಾ ಸುರಕ್ಷಿತವಾಗಿ ಸಂಗ್ರಹ ಮಾಡಿದ್ದಾರೆ, ಸೇಫ್ ಮಾಡಿದ್ದಾರೆ. ಜೊತೆಗೆ ಈ ಒಂದು ಕಟ್ಟೆ ಮಳೆಗಾಲದಲ್ಲಂತೂ ತುಂಬಾ ಸೌಂದರ್ಯವಾಗಿ, ಆಕರ್ಷಕಯುತವಾಗಿ, ತುಂಬಾ ಮನಮೋಹಕವಾಗಿ ನಾವು ಇದನ್ನ ಕಾಣ್ತೇವೆ. ಇಲ್ಲೆಲ್ಲ ತುಂಬಾ ಈ ಒಂದು ಕಟ್ಟೆ ಮೇಲೆಲ್ಲ ನೀರು ಹರಿತಾ ಇರುತ್ತೆ. ಹಲವಾರು ನೂರಾರು ಸಂಖ್ಯೆಯ ಪ್ರವಾಸಿಗರು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಭೇಟಿ ಮಾಡಿ ತಮ್ಮ ಸುಂದರವಾದಂಥ ಕ್ಷಣಗಳನ್ನ ಕಳೆಯೋದ್ರಲ್ಲಿ ಈ ಒಂದು ಕಟ್ಟೆಪುರ ಅಣೆಕಟ್ಟು ತುಂಬಾ ಹೆಸರುವಾಸಿಯಾಗಿದೆ. ಬಟ್ ನಮ್ಮ ಸ್ಥಳೀಯರಿಗೆ ಇಲ್ಲಿಯ ಈ ಒಂದು ಅಣೆಕಟ್ಟು ತುಂಬಾ ಪುರಾತನವಾದದ್ದು, ಕಾವೇರಿ ನದಿಗೆ ಕಟ್ಟಿದಂತ ಮೊದಲ ಅಣೆಕಟ್ಟು ಅಂತಕ್ಕಂತಹ ಇತಿಹಾಸ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸೊ ಈ ಮೂಲಕ ನಮ್ಮ ರಂಗಸ್ವಾಮಿ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಅಣೆಕಟ್ಟು ಎಲ್ಲರೂ ಕೂಡ ತಿಳಿಬೇಕು, ಇಲ್ಲಿಯ ಸ್ಥಳೀಯ ಇತಿಹಾಸವನ್ನ ನಾವು ಅರಿಬೇಕು, ಜೊತೆಗೆ ಈ ಒಂದು ಡ್ಯಾಮ್ಗಳನ್ನ ನಾವು ರಕ್ಷಣೆಯನ್ನ ಮಾಡಬೇಕು, ಬಂದು ಇವನ್ನೆಲ್ಲ ನಾವು ವೀಕ್ಷಣೆಯನ್ನ ಮಾಡಬೇಕು ಅಂತಕ್ಕಂಥದ್ರ ಮೂಲಕ ನಾವು ಈ ದಿನ ಈ ಒಂದು ಡ್ಯಾಮ್ಗೆ ನಾವು ಭೇಟಿ ಕೊಟ್ಟಿದ್ದೇವೆ. ಜೊತೆಗೆ ಶಿಕ್ಷಕರಾದಂಥ ನಾನು ಇದೇ ಒಂದು ಗ್ರಾಮಕ್ಕೆ ವರ್ಗಾವಣೆಗೊಂಡಿರೋದ್ರಿಂದ ಇವರು ಇತಿಹಾಸ ಸಂಶೋಧಕರು, ವೃತ್ತಿಯಲ್ಲಿ ಶಿಕ್ಷಕರು.